Bengaluru ನಗರವನ್ನು ಬೆಚ್ಚಿ ಬೀಳಿಸಿದ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣದಲ್ಲಿ ಈಗ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ನಾನು ಮಾಡಿಲ್ಲ ಅಂತಿದ್ದ ಕಿಲ್ಲರ್ ಡಾಕ್ಟರ್ ಮಹೇಂದ್ರ ರೆಡ್ಡಿಯೇ ಪೊಲೀಸರ ಮುಂದೆ ಕೊನೆಗೂ ತಪ್ಪೊಪ್ಪಿಕೊಂಡಿದ್ದಾನೆ ಅಂತ ಮೂಲಗಳು ತಿಳಿಸಿವೆ. ವಿಚಾರಣೆ ವೇಳೆ ಆತ ಮಾಡಿದ ಒಪ್ಪಿಗೆಯಿಂದ ತನಿಖೆ ಹೊಸ ತಿರುವು ಪಡೆದುಕೊಂಡಿದೆ. ಮಾರತಹಳ್ಳಿ ಪೊಲೀಸರು ನಡೆಸುತ್ತಿರುವ ತನಿಖೆಯಲ್ಲಿ ಕೃತಿಕಾ ಕೊಲೆ ಹಿಂದಿನ ಪ್ಲಾನ್ ಹಾಗೂ ಉದ್ದೇಶ ಬಯಲಾಗುತ್ತಿವೆ. ಪೊಲೀಸ್ ವಿಚಾರಣೆಯಲ್ಲಿ ಮಹೇಂದ್ರ ರೆಡ್ಡಿಯ ಚಾಟ್ ಹಿಸ್ಟರಿ ಪ್ರಮುಖ ಪತ್ತೆಯಾಗಿದೆ. ಆತ ತನ್ನ ಆಪ್ತ ಸ್ನೇಹಿತಳೊಬ್ಬಳೊಂದಿಗೆ ಪದೇ ಪದೇ ಚಾಟಿಂಗ್ ಮಾಡುತ್ತಿದ್ದಾನೆ ಎಂಬ ಮಾಹಿತಿ ಹೊರಬಂದಿದೆ. ಇನ್ನು ಹೆಂಡತಿ ಕುರಿತ ವೈಯಕ್ತಿಕ ವಿಚಾರಗಳನ್ನೇ ಗೆಳತಿಗೆ ಹಂಚಿಕೊಂಡಿದ್ದಾನೆ ಎಂಬುದು ತನಿಖಾಧಿಕಾರಿಗಳ ಶಂಕೆ. ಗೆಳತಿ ವಾಟ್ಸ್ಆಪ್ನಲ್ಲಿ ಬ್ಲಾಕ್ ಮಾಡಿದ ನಂತರವೂ ಮಹೇಂದ್ರ ಸುಮ್ಮನಿರದೆ ಫೋನ್ ಪೇ ಆಪ್ನಲ್ಲೂ ಚಾಟಿಂಗ್ ಮುಂದುವರಿಸಿದ್ದಾನೆ ಅಂತ ತನಿಖೆಯಲ್ಲಿ ತಿಳಿದು ಬಂದಿದೆ. ಇನ್ನು ಈ ಎಲ್ಲಾ ಚಾಟಿಂಗ್ ಮೆಸೇಜ್ಗಳನ್ನು ಎಫ್ಎಸ್ಎಲ್ ತಜ್ಞರು ರಿಕವರ್ ಮಾಡಿದ್ದಾರೆ. ಫೋನ್ ಪೇನಲ್ಲಿ ಡಿಲೀಟ್ ಆಗದ ಮೆಸೇಜ್ಗಳ ಮೂಲಕ ಚಾಟಿಂಗ್ ಹಿಸ್ಟರಿ ಪತ್ತೆಯಾಗಿದೆ. ಮಹೇಂದ್ರ ರೆಡ್ಡಿಯ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಈಗಾಗಲೇ ಎಫ್ಎಸ್ಎಲ್ಗೆ ರವಾನೆಯಾಗಿದ್ದು ತಾಂತ್ರಿಕ ಪರಿಶೀಲನೆ ನಡೆಯುತ್ತಿದೆ. ಇನ್ನೊಂದೆಡೆ ಡಾಕ್ಟರ್ ಕೃತಿಕಾ ಅವರ ಫೋನ್ ಐಫೋನ್ ಆಗಿದ್ದು ಲಾಕ್ ಆಗಿರೋದ್ರಿಂದ ಪೊಲೀಸರು ಅದನ್ನು ಓಪನ್ ಮಾಡಲು ಪ್ರಯತ್ನವನ್ನ ಪಡ್ತಿದ್ದಾರೆ. ಕೃತಿಕಾಳ ಫೋನ್ನಿಂದ ಡೇಟಾ ರಿಟ್ರೀವ್ ಆಗಿದ್ರೆ ಪ್ರಕರಣದ ಸಂಪೂರ್ಣ ಚಿತ್ರ ಸ್ಪಷ್ಟವಾಗುವ ನಿರೀಕ್ಷೆ ಕೂಡ ಇದೆ. ಪೊಲೀಸರು ಈಗ ಮಹೇಂದ್ರ ರೆಡ್ಡಿಯ ಗೆಳತಿಯ ಹೇಳಿಕೆ ದಾಖಲಿಸಲು ಸಿದ್ಧತೆಯನ್ನ ನಡೆಸಿದ್ದಾರೆ. ಮಹಿಳೆಯು ಚಾಟಿಂಗ್ನಿಂದ ಬೇಸತ್ತು ಮಹೇಂದ್ರನನ್ನ ಬ್ಲಾಕ್ ಮಾಡಿದ್ದಾಳೆ ಎಂದು ಹೇಳಲಾಗಿದೆ. ಕೃತಿಕಾ ಕುಟುಂಬ ಸದಸ್ಯರು ಕೂಡ ಕೊಲೆಗೆ ಅಕ್ರಮ ಸಂಬಂಧವೇ ಕಾರಣ ಎಂಬ ಆರೋಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಾಟಿಂಗ್ ದಾಖಲೆಗಳು ಮತ್ತು ಅವರ ವೈಯಕ್ತಿಕ ಸಂಬಂಧಗಳ ಕುರಿತು ಪೊಲೀಸರು ಹೆಚ್ಚಿನ ವಿಚಾರಣೆ ಕೂಡ ನಡೆಸುತ್ತಿದ್ದಾರೆ. ಇತ್ತ ಪೊಲೀಸರ ಮುಂದೆ ಮಹೇಂದ್ರ ರೆಡ್ಡಿ ಕೊನೆಗೂ ಕೂಡ ಬಾಯಿ ಬಿಟ್ಟಿದ್ದು, ಕೃತಿಗಳನ್ನು ನಾನೇ ಕೊಂದೆ ಅಂತ ಒಪ್ಕೊಂಡಿದ್ದಾನೆ. ಆಕೆಯ ಆರೋಗ್ಯ ಸಮಸ್ಯೆಯಿಂದ ಬೇಸತ್ತಿದ್ದಂತ ಮಹೇಂದ್ರ ರೆಡ್ಡಿ ಪರ್ಸನಲ್ ಲೈಫ್ ಇಲ್ಲದೆ ಕೋಪಗೊಂಡು ಆತ ಕೊಲೆಗೆ ಮುಂದಾಗಿದ್ದಾನೆ ಎಂಬ ಅಂಶ ತನಿಖೆಯಲ್ಲಿ ಬಹಿರಂಗವಾಗಿದೆ. ಆಕೆಗೆ ಡಿವೋರ್ಸ್ ಏನಾದ್ರೂ ಕೊಟ್ರೆ ಆಸ್ತಿ ಸಿಗಲ್ಲ ಎಂಬ ಆಲೋಚನೆಯಿಂದ ಆತ ಕೊಲೆ ಪ್ಲಾನ್ ಮಾಡಿದ್ದಾನೆ ಅಂತ ತಿಳಿದು ಬಂದಿದೆ. ತನಿಖಾ ಅಧಿಕಾರಿಗಳೇ ಈ ಪ್ಲಾನ್ ಅನ್ನ ಕೇಳಿ ಶಾಕ್ ಆಗಿದ್ದಾರೆ.
ಈಗ ಮಹೇಂದ್ರ ರೆಡ್ಡಿಯ ಒಪ್ಪಿಗೆಯೊಂದಿಗೆ ಕೃತಿಕಾ ಕೊಲೆ ಪ್ರಕರಣದ ಹಿಂದಿನ ನಿಜದ ಕತೆ ಬಯಲಾಗುತ್ತಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.